ನಾವು ಕನ್ನಡ ಚಿತ್ರರಂಗದಲ್ಲಿ ಅನ್ಯೋನ್ಯ ಸಂಸಾರಿಗಳು ಅಂತ ಅಂದರೆ ಅಂದರೆ ಅನ್ಯೋನ್ಯ ದಂಪತಿಗಳು ಅಂತಂದರೆ ನಾವು ಎಕ್ಸಾಂಪಲ್ ಕೊಡೋದೇ ಅಣ್ಣವರು ಮತ್ತು ಪಾರ್ವತಮ್ಮ, ಜೊತೆಗೆ ಪುನೀತ್ ರಾಜ್ಕುಮಾರ್, ಅಶ್ವಿನಿ ಪುನೀತ್ ರಾಜ್ಕುಮಾರ್, ಹಾಗೆ ಶಿವಣ್ಣ ಮತ್ತು ಗೀತಕ್ಕ ಹಾಗೂ Raghavendra Rajkumar ಮತ್ತು ಮಂಗಳ ಅವರ ಬಗ್ಗೆನೇ ನಾವು ಎಲ್ರಿಗೂ ಕೂಡ ಒಂದು ಬೆಸ್ಟ್ ಎಕ್ಸಾಂಪಲ್ನ ಕೊಡ್ತೀವಿ. ಅಂದರೆ ಜೋಡಿಗಳು ಅಂದರೆ ಆಗಿರಬೇಕು, ದಾಂಪತ್ಯ ಜೀವನ ಅಂತ ಅಂದರೆ ಅವ್ರ ರೀತಿ ನಡೆಸಬೇಕು ಅಂತ ಅಂತ ಹೇಳ್ಬಿಟ್ಟು. ಯಾಕಂದರೆ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅವರೆಲ್ಲರೂ ಕೂಡ ಒಂದು ಎಕ್ಸಾಂಪಲ್ ಆಗಿ ಒಂದು ಜೀವನವನ್ನು ನಡೆಸ್ತಿದ್ದಾರೆ. ಆದರೆ ಇದೀಗ ಅವರ ಕುಟುಂಬದಲ್ಲೇ ಈ ರೀತಿ ಒಂದು ವಿಚ್ಛೇದನದ ಸುದ್ದಿ ಕೇಳಿಬರೋದು ನಿಜಕ್ಕೂ ಒಂದು ರೀತಿ ಬೇಸರದ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಮನೆಯಲ್ಲಿ ಇಲ್ಲಿವರೆಗೂ ಕೂಡ ಯಾರೂ ಕೂಡ ವಿಚ್ಛೇದನವನ್ನು ಪಡೆದುಕೊಂಡಿಲ್ಲ. ಇದೇ ಮೊದಲ ಬಾರಿಗೆ Yuva Rajkumar ಅವರು ವಿಚ್ಛೇದನವನ್ನು ಪಡ್ಕೊಳ್ತಾ ಇರೋದು. ಆದರೆ Yuva Rajkumar ಅವರು ಮತ್ತು ಏನು ಶ್ರೀದೇವಿ ಭೈರಪ್ಪ ಅವರಿದ್ದಾರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಮದುವೆ ಆಗ್ತಾರೆ. ಎಂಗೇಜ್ಮೆಂಟ್ ನಡೆಯೋದು ಮೈಸೂರಿನಲ್ಲಿ. ಅದಾದ ನಂತರ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಅವರ ಮದುವೆ ಅದ್ಧೂರಿಯಾಗಿ ನಡೆಯುತ್ತೆ. ಏನು ಸ್ಯಾಂಡಲ್ವುಡ್ ತಾರೆಯರಷ್ಟೇ ಅಲ್ಲ, ಭಾರತೀಯ ಚಿತ್ರರಂಗದ ತಾರೆಯರು ಕೂಡ ಬಂದಿರ್ತಾರೆ. ಚಿರಂಜೀವಿ, ಮೆಗಾಸ್ಟಾರ್ ಅವರಾಗಿರ್ಬೋದು, ಸಾಕಷ್ಟು ತಾರೆಯರು ಅವ್ರ ಮದುವೆಗೆ ಬಂದು ಜೋಡಿಗಳನ್ನ ಹಾರೈಸ್ತಾರೆ. ಆದರೆ ನಾಲ್ಕು ವರ್ಷಗಳ ಕಾಲ ಅವರು ಜೀವನವನ್ನು, ತಮ್ಮ ಒಂದು ದಾಂಪತ್ಯ ಜೀವನ ಏನಿರುತ್ತೆ ಅದೆಲ್ಲವೂ ಚೆನ್ನಾಗಿರುತ್ತೆ. ರಾಜ್ಕುಮಾರ್ ಅಕಾಡೆಮಿಯನ್ನು ಶ್ರೀದೇವಿ ಭೈರಪ್ಪ ಅವರು ನಡೆಸ್ಕೊಂಡು ಹೋದರೆ, ಈ ಕಡೆ Yuva Rajkumar ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಸಜ್ಜ ಸಜ್ಜಾಗ್ತಾರೆ. ಆದರೆ ಏನು ಭೈರಪ್ಪ ಶ್ರೀದೇವಿ ಅವ್ರಿಗೆ ಇನ್ನೂ ಒಂದು ಇನ್ನೂ ಮುಂದಕ್ಕೆ ನಾನು ಎಜುಕೇಷನ್ ಮಾಡಬೇಕು ಅಂತ ಅನಿಸುತ್ತೆ. ಅಂದರೆ I A S related, ಯಾಕಂದರೆ ಅವರು I A S academy complete ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಾರೆ. ಇನ್ನಷ್ಟು ಎಜುಕೇಷನ್ ಮುಂದುವರಿಸೋಣ, ಯಾಕಂದರೆ ಅಲ್ಲಿ ಬರೋ ಸ್ಟೂಡೆಂಟ್ಸ್ಗೂ ಕೂಡ ಇವು ಶ್ರೀದೇವಿ ಅವರು ಕೂಡ ಟೀಚಿಂಗ್ ಮಾಡ್ತಾ ಇರ್ತಾರೆ. ಇನ್ನಷ್ಟು ಎಜುಕೇಷನ್ ಮುಂದುವರ್ಸ್ಕೊ ಮುಂದುವರಿಸೋಣ ಅಂತ ಹೇಳ್ಬಿಟ್ಟು ಮತ್ತೆ ವಿದೇಶಕ್ಕೆ ಹೋಗುವಂಥದ್ದು ಅವರು ಅಮೇರಿಕಾಗೆ ಒಂದು ವರ್ಷದ ಹಿಂದೆ. ಸೊ ಅದಾದ ನಂತರ Yuva Rajkumar ಅವರು ಕೂಡ ಫುಲ್ ಪ್ಲೆಡ್ಜ್ ಆಗಿ ಚಿತ್ರರಂಗಕ್ಕೆ ಬರ್ತಾರೆ. ಅವರು ಹೀರೋ ಆಗಿ ಯುವರಾಜ್ ಕುಮಾರ್ ಇವರ ಅಂದರೆ ಯುವ ಸಿನಿಮಾದಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. ಅಲ್ಲಿಂದ ಅವರಿಗೆ ಅಂತರ ಶುರುವಾಗುತ್ತೆ. ಸೊ ಇದೆಲ್ಲವೂ ಆಗೋದು ಅವರ ಮ ಅವರ ಮಧ್ಯೆ ಭಿನ್ನಾಭಿಪ್ರಾಯ ಶುರುವಾಗೋಕೆ ಅವರ ಮಧ್ಯ ಅಂತರ ಏನಿದೆ ಅದೇ ಅಂತ ಅನಿಸುತ್ತೆ. ಯಾಕಂದರೆ ಈ ಕಡೆ ಅವರು ಚಿತ್ರರಂಗಕ್ಕೆ ಬರ್ತಾರೆ, ಆ ಕಡೆ ಅವರು ಎಜುಕೇಷನಲ್ಲಿ ನಿಮಗ್ನರಾಗಿರ್ತಾರೆ. ಜೊತೆಗೆ Yuva Rajkumar ಅವರು ಏನು ರೀಸೆಂಟಾಗಿ ಬರ್ತಡೇ ಆಯಿತು, ಆವಾಗ ಕೂಡ ಈ ಶ್ರೀದೇವಿ ಅವರು ಬಂದೋಗ್ದಿ ಬಂದೋಗಿರ್ತಾರೆ. ಆವಾಗ ಸ್ವಲ್ಪ ಏನೋ ಅವ್ರ ಮಧ್ಯೆ ಭಿನ್ನಾಭಿಪ್ರಾಯಗಳು ಆಗಿ ಬರುತ್ತೆ, ಭಿನ್ನಾಭಿಪ್ರಾಯಗಳಿದೆ ಅವರಿಬ್ಬರ ಮಧ್ಯೆ. ಸದ್ಯದಲ್ಲೇ ಡಿವೋರ್ಸ್ ಆಗ್ತಾರೆ ಇಬ್ಬರು ಅನ್ನೋ ಒಂದು ಮಾಹಿತಿ ಕೂಡ ಗಾಂಧಿನಗರದಲ್ಲಿ ಸುದ್ದಿ ಆಗ್ತಾ ಇರುತ್ತೆ. ಆದ್ರೆ ಈಗ ಅದೇ ಇದೀಗ ನಿಜವಾಗಿರುವಂಥದ್ದು. ಯಾಕಂದರೆ ಈ ಡಿವೋರ್ಸ್ ಸುದ್ದಿ ಬಂತ ಅಂತ ಅಂದ ಅಂದಾಗ ರಾಜ್ಕುಮಾರ್ ಮನೆಯಲ್ಲಿ ಯಾರೂ ಕೂಡ ಅದನ್ನು ನಂಬೋದಿಲ್ಲ. ರಾಜ್ಕುಮಾರ್ ಕುಟುಂಬದಲ್ಲಿ, ಅಣ್ಣವ್ರ ಕುಟುಂಬದಲ್ಲಿ ಈ ಥರ ಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ ಅಂತಾನೆ ಅಂದ್ಕೊಂಡು ಸುಮ್ಮನೆ ಆಗಿರ್ತಾರೆ. ಏನೋ ಒಂದು ಮನಸ್ತಾಪ ಬಂದಿರುತ್ತೆ, ಎಲ್ಲವೂ ಸರಿ ಮಾಡ್ಕೊಂಡು ಹೋಗ್ತಾರೆ ಅಂತ ಅಂತ ಹೇಳ್ಬಿಟ್ಟು. ಆದರೆ ಇದೀಗ Yuva Rajkumar ಅವರೇ ಖುದ್ದಾಗಿ ಡಿವೋರ್ಸ್ ನೋಟಿಸನ್ನು ಶ್ರೀದೇವಿ ಭೈರಪ್ಪ ಅವರಿಗೆ ನೀಡಿರುವಂಥದ್ದು. ಆದರೆ ಮೂಲಗಳಿಂದ ಮಾಹಿತಿ ಬರೋದೇ ಬರ್ತಿರೋದೇನಪ್ಪ ಅಂತ ಅಂದರೆ ಶ್ರೀದೇವಿ ಭೈರಪ್ಪ ಅವರಿಗೆ ಡಿವೋರ್ಸ್ ನೀಡೋದಕ್ಕೆ ಒಪ್ಪಿಗೆ ಇಲ್ಲ ಅನ್ನೋ ಒಂದು ಮಾಹಿತಿ ಕೇಳಿಬರ್ತಿದೆ. ಅದಕ್ಕೆ ಅವರು ಈ ವಿದೇಶದಿಂದ ಇಂಡಿಯಾಗೆ ಅಂದರೆ ಬೆಂಗಳೂರಿಗೆ ಬಂದು ತದನಂತರ ಏನೋ ಕೆಲವೊಂದು ಚರ್ಚೆಗಳಾಗಿದೆ ಇಡೀ ಕುಟುಂಬದ ಜೊತೆ ಸೇರಿ. ಅದಾದ ನಂತರ ಮತ್ತೆ ಅವರು ವಿದೇಶಕ್ಕೆ ಮರಳಿದ್ದಾರೆ. ಮರಳಿ ನಂತರ ಈ ನೋಟಿಸ್ಗೆ ಅವರು ಅದಕ್ಕೆ ಯಾವುದೇ ರೀತಿ ರಿಪ್ಲೈನ ಕೊಡ್ತಾ ಇಲ್ಲ. ಅಂದರೆ ಏನು Yuva Rajkumar ಅವರು ಅವರ ಮೇಲೆ ಆರೋಪ ಮಾಡಿದ್ದಾರೆ, ಕ್ರೌರ್ಯ ಮತ್ತು ಗೌರವ ಕೊಡ್ತಾ ಇಲ್ಲ, ಜೊತೆಗೆ ಮಾನಸಿಕ ಟಾರ್ಚರ್ ನೀಡ್ತಿದ್ದಾರೆ ಅಂತ. ಅದೆಲ್ಲ ಈ ಅದೆಲ್ಲದಕ್ಕೂ ಈಗ ಶ್ರೀದೇವಿ ಭೈರಪ್ಪ ಅವರು ಉತ್ತರ ಕೊಡಲೇಬೇಕಾಗಿದೆ ಜು ಜುಲೈ ಫೋರ್ತ್ರಂದು. ಸೊ ಹೀಗಾಗಿ ಅವರು ಯಾಕೆ ಒಪ್ಪಿಗೆ ಕೊಡ್ತಾ ಇಲ್ಲ ಅಂತಂದರೆ, ಅವರಿಗೆ ಅವರು ವಿಜಯ್ ಯುವರಾಜ್ ಕುಮಾರ್ ಅವರನ್ನು ಪ್ರೀತಿಸಿ ಮದುವೆ ಆಗ ಆಗಿದ್ರು. ಹೀಗಾಗಿ ಅವ್ರಿಗೆ ಈ ಒಂದು ಡಿವೋರ್ಸ್ ನೀಡೋದಕ್ಕೆ ಒಪ್ಪಿಗೆ ಇಲ್ಲ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಅಂದರೆ ಮ್ಯೂಚುವಲ್ ಕನ್ಸೆಂಟ್ ಇದ್ದಾಗ, ಈಗ ರೀಸೆಂಟಾಗಿ ಚಂದನ್ ಮತ್ತು ನಿವೇದಿತಾ ಅವರ ಡಿವೋರ್ಸ್ ಆಯಿತು. ಮ್ಯೂಚುವಲ್ ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗಿಂದ ಡಿವೋರ್ಸ್ ಪಡ್ಕೊಳ್ತಿದ್ದಾರೆ ಅಂತ ಕೋರ್ಟ್ ಈಸಿಯಾಗಿ ಅವರಿಬ್ರಿಗೂ ಡಿವೋರ್ಸ್ ಕೊಟ್ಬಿಡುತ್ತೆ ವಿತಿನ್ ಒಂದು ಸಿಕ್ಸ್ ಮಂತ್ಸಲ್ಲಿ. ಸೊ ಈ ಇವರಿಬ್ರದ್ದು ಯಾವಾಗ ಯುವರಾಜ್ ಕುಮಾರ್ ಅವ್ರಿಗೆ ಡಿವೋರ್ಸ್ ಕೊಡೋದಕ್ಕೆ ಇಷ್ಟ, ಶ್ರೀದೇವಿ ಭೈರಪ್ಪ ಅವ್ರಿಗೆ ಡಿವೋರ್ಸ್ ಕೊಡೋದಕ್ಕೆ ಇಷ್ಟ ಇಲ್ಲ ಅಂತ ಅಂದಾಗಲೇ ಈ ರೀತಿ ಕೋರ್ಟು ಮುಂದಕ್ಕೆ ಹಾಕೋದು ಕೇಸನ್ನು. ಸೊ ಹೀಗಾಗಿ ಅದು ಜುಲೈ ಫೋ ಫೋರ್ತ್ಗೆ ವಿಚಾರಣೆಯನ್ನು ಮುಂದೂಡಿರುವಂಥದ್ದು ಕೋರ್ಟು. ಸೊ ಇದೀಗ ಕೇಳಿ ಬರ್ತಿರೋದೇನಪ್ಪ ಅಂತಂದರೆ, ಶ್ರೀದೇವಿ ಭೈರಪ್ಪ ಅವರು ಇದೇ ತಿಂಗಳು ಒಂದು ವಿದೇಶದಿಂದ ಬೆಂಗಳೂರಿಗೆ ವಾಪಸ್ ಬರಲಿದ್ದಾರೆ. ಅದಾದ ನಂತರ ಈ ಒಂದು ಪ್ರೊಸೀಜರ್ ನಡೆಯುತ್ತೆ, ಡಿವೋರ್ಸ್ ಆಗುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕು.